ಸಿದ್ದರಾಮಯ್ಯನವ್ರ ಮಗ ಇನ್ನೂ ಎಲ್ ಕೆ ಜಿ ಅಂತ ಕಾಣ್ತದೆ. ಸಿದ್ದರಾಮಯ್ಯನವರು ಅದನ್ನು ಹೇಳಿ ಆ ಏನು ಹೇಳಿಕೆನ ಅದನ್ನು ತಪ್ಪಾಗಿದೆ ಅಂತ ಇನ್ನೂ ಆ ಹುಡುಗ, ಇನ್ನೂ ಬೆಳೀತಿರೋ ಹುಡುಗ, ಅವ್ನಿಗೆ ಅರಿವಿಲ್ಲ, ಏನಾದ್ರು ಬಾಯಿ ತಪ್ಪು ಮಾತಾಡೋಣ ಅಂತ ಹೇಳಿ ಒಂದು ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾನು ಸಿದ್ದರಾಮಯ್ಯನ ಒತ್ತಾಯ ಮಾಡ್ತೀನಿ. ಮುಖ್ಯಮಂತ್ರಿ ಆದವರು ಆರು ಕೋಟಿ ಜನಕ್ಕೆ ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಈ ರಾಜ್ಯಕ್ಕೆ ಹೆಡ್ಡು ಅಂತ. ಆರ ಮೈಸೂರು ಮಹಾರಾಜರು ಒಂಬತ್ತು ಜಿಲ್ಲೆ ಇತ್ತು. ಅವರ ಆಡಳಿತದಲ್ಲಿ ಅವ್ರು ಮಾಡಿದಂಥ ವೈಖರಿ ಏನು? ಸಿದ್ದರಾಮಯ್ಯನವ್ರ ಮಗ ಇನ್ನೂ ಎಲ್ ಕೆ ಜಿ ಅಂತ ಕಾಣ್ತದೆ. ಸಿದ್ದರಾಮಯ್ಯನವರು ಅದನ್ನು ಹೇಳಿ ಆ ಏನು ಹೇಳಿಕೆನ ಅದನ್ನು ತಪ್ಪಾಗಿದೆ ಅಂತ ಇನ್ನೂ ಆ ಹುಡುಗ, ಇನ್ನೂ ಬೆಳೀತಿರೋ ಹುಡುಗ, ಅವ್ನಿಗೆ ಅರಿವಿಲ್ಲ, ಏನಾದ್ರು ಬಾಯಿ ತಪ್ಪು ಮಾತಾಡೋಣ ಅಂತ ಹೇಳಿ ಒಂದು ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾನು ಸಿದ್ದರಾಮಯ್ಯನ ಒತ್ತಾಯ ಮಾಡ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ಮಹಾರಾಜರು ಮಾಡಿರೋದನ್ನು ಕೆಲಸನ ಸಾರ್ವಜನಿಕವಾಗಿ ಅವ್ರು ಏನು ಮಾಡಿದ್ರು? ಮಹಾತ್ಮ ಗಾಂಧಿ ರಾಜಋಷಿ ಅಂದರು, ರಾಜರಾಜರು ಮಜಾ ಮಾಡಲಿಲ್ಲ, ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು. ಅಭಿವೃದ್ಧಿ ಕಾರ್ಯಗಳು ಅಂದರೆ ಹೇಳೋಂಥದ್ದಲ್ಲ. ಈಗ ಒಂದು ಸ್ಟೇಡಿಯಮ್ಮು ಯಾರು ಡಿ ವಿ ಸಿ ಮಾಡಿದವರು, ಕಲಾಮಂದಿರ ಮಾಡಿದ್ರೆ ಇವು ಏನ್ರಿ ಮಾಡಿದ್ದಾರೆ? ಯಾವ ಮಾಡಿದ್ದಾರೆ? ಎಲ್ಲಿ ಮಾಡಿದ್ದಾರೆ? ಎಲ್ಲ ಮೈಸೂರು, ಕೆ ಆರ್ ಮಿಲ್ ನೋಡ್ರು ಮೈಸೂರು, ಸಿಲ್ಕ್ ಫ್ಯಾಕ್ಟ್ರಿ ನೋಡ್ರು ಮೈಸೂರು, ಡಿಪ್ರೆಸ್ಡ್ ಕ್ಲಾಸ್ ಅಂತ ದಲಿತರಿಗೆ ಹಾಸ್ಟ್ಲು, ಮತ್ತು ಯೂನಿವರ್ಸಿಟಿ, ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ, ಮತ್ತು ಹೆರಿಗೆ ಆಸ್ಪತ್ರೆಗಳು ಅಂತ. ಆಗ ಗುಣಂಬ ಟ್ರಸ್ಟ್ಗಳು ಹೆರಿಗೆ, ಶುದ್ಧವಾದ ನೀರು, ವಾಟ್ರು ಇಡೀ ಏಷ್ಯಾಕ್ಕೆ ಫಸ್ಟು, ಫಿಲ್ಟ್ರ್ ವಾಟ್ರು, ಒಳಚರಂಡಿ, ಕರೆಂಟು, ಇವೆಲ್ಲ ಯಾರ ಕಾಲದಲ್ಲಿ ಆಯಿತು? ಏಷ್ಯಾದಲ್ಲೇ ಫಸ್ಟು. ಇಂಥ ವ್ಯವಸ್ಥೆಯಲ್ಲಿ ಒಂದು C I T ಸ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ ಮಾಡಿದ್ರು. ಮಾಡಿದ್ರು ತಾನೇ ಎಲ್ಲರಿಗೂ. ಅವರು ಡಿಬೇಟ್ ಮಾಡ, ಅವರು ಹೀರೋ ಮಾಡಬೇಕಾಗಿಲ್ಲ. ನಾವು ಸಿದ್ದರಾಮಯ್ಯ ಚೈಲ್ಡಿಸ್ಟು. ಸಿದ್ದರಾಮಯ್ಯನವ್ರಿಗೆ ನಾವು ಹೇಳ್ತಿರೋದು, ನಿಮ್ಮ ಕುಟುಂಬ ಇವತ್ತು ಮೂಡಾದಲ್ಲಿ ಸೈಟ್ ತಗೊಂಡು ಮಹಾರಾಜರು ಮಾಡಿತ್ತು, ಪ್ರತಿಯೊಬ್ಬರು ಸೈಟ್ ಸಿಕ್ಕಲಿ ಅಂತ ಒಂದು ವಿಶ್ವಾಸ ಮಂಡಳಿ ಮಾಡಿದ್ರು. ಅದು ಮುಚ್ಚಾಕಿದ್ರಿ ಇವತ್ತು. ಮಹಾರಾಜರು ಮಾಡಿದ ಉದ್ದೇಶ ಏನೋ? ವಿಶ್ವಾಸ ಮಂಡಳಿ, ನಗರಾಭಿವೃದ್ಧಿ ವಿಶ್ವಾಸ ಮಂಡಳಿ ಅಂದರೆ ಪ್ರತಿಯೊಬ್ಬರು ನಾಗರಿಕರು ಮನೆಗಳು ಕಟ್ಕೊಡ್ಬೇಕು ಅಂತ ಒಂದು ಸ್ಕೀಮ್ ಮಾಡಿ ಅದನ್ನು ಜಾರಿ ಮಾಡಿ, ಅವರೇ ಮೊದಲನೇ ನಾಲ್ವಡಿ ಕೃಷ್ಣರಾಜ ಅಧ್ಯಕ್ಷರು. ಅವರು ಮುನ್ಸಿಪಾಲ್ಟಿ ಒಂದಿತ್ತು, ಟೌನ್ ಪ್ಲಾನಿಂಗ್ ಅಂತ ಇತ್ತು. ನಗರ ಮಾಡಿ ಮಾರ್ಕೆಟ್ಗಳು ಮಾಡಿ ಸುಸಜ್ಜಿತವಾಗಿ ಅಂತ ಮಾಡಿದಂಥ ಇದಕ್ಕೆ ಸಿದ್ದರಾಮಯ್ಯವರು ತಿಲಾಂಜಲಿ ಮಾಡಿದ್ರು. ಒಂದು ಸೈಟು ಅರವತ್ತು ಕೋಟಿ ರೂಪಾಯಿ ಬಿಟ್ಬಿಡೋಣ ಅಂತ ಹೇಳ್ತಾರೆ. ಅಂದರೆ ಮಹಾರಾಜರು ಒಡವೆ ಇಟ್ಟು ಮಹಾರಾಜರಲ್ಲಿ ಇವರಲ್ಲಿ ಸಾರ್ವಜನಿಕವಾಗಿ ನಾನು ಅರವತ್ತು ಕೋಟಿ ಬಿಡಾಕತ್ತೀನಿ ರೀ ಅಂತ ಟಿ ವಿನಲ್ಲಿ ಹೇಳ್ತಾರೆ ಯಾರೋ ಇವರು. ಇಂಥ ಮತ್ತು ಇಲ್ಲಿ ಕಸ ಗುಡ್ಸೋದೈತಲ್ಲ ಮಹಾರಾಜರು, ಪೌರ ಕಾರ್ಮಿಕರು ಉದ್ಯೋಗ ಕೊಟ್ಟರು. ಇವ್ರೇನು ಕೊಟ್ಟರು? ದೇವರಾಜರು ಜೀತ ಪದ್ಧತಿ ಅಲ್ವಾ, ಸೀಪರ್ನ ಜೀತ ಮಾಡೋಕ್ಕೆ ಟೆಂಡರ್ ಕೊಟ್ಟವ್ರೆ. ಅದು ಇದೇ ಸಿದ್ದರಾಮಯ್ಯನವರು ಟೆಂಡರು, ಜೀತ ವಿಮುಕ್ತಿ ಅಲ್ಲ, ಸರ್ಕಾರದ ಜೀತ ಮಾಡಬೇಕು. ಜೀತ ಪದ್ಧತಿ ಸಿದ್ದರಾಮಣ್ಣ ಅವ್ನು ಸಮಾಜವಾದಿನೂ ಅಲ್ಲ, ಅವರು ಒಂದು ಏನೋ ಹಿಂದುಳಿದ ಜನಾಂಗದಲ್ಲಿ ಅಂತ ಹೇಳಿ ಐಂದ ಹೇಳ್ಕೊಂಡು ಈ ಕಡೆ ದಲಿತರಿಗೂ ಅನ್ಯಾಯ, ಅಥವಾ ಮುಸಲ್ಮಾನರಿಗೂ ಅನ್ಯಾಯ, ಈ ಕಡೆ ಮೈಸೂರು ಮಹಾರಾಜರಿಗೂ ಕಳಂಕ. ಮೈಸೂರು ಮಹಾರಾಜರು ಎಲ್ಲ ವರ್ಗೂ ಏಳಿಗೆ ದುಡ್ದವ್ರೆ, ಎಲ್ಲ ವರ್ಗಗಳು. ಸಿದ್ದರಾಮಣ್ಣ ಒಂದು ಟ್ರಂಪ್ ಕಾರ್ಡ್ ಅಂತ ಹೇಳಿ
ಅಲ್ಲ, ಯತೀಂದ್ರ ಸಿದ್ದರಾಮಯ್ಯನವ್ರ ಆಲೋಚನೆ ಇಲ್ಲದೆ ಮಾತಾಡ್ಬಿಡ್ತಿದ್ದಾರೆ.
ಆ ಅವ ಅದನ್ನೇ ಈಗ ಟಿಪ್ಪು ಸುಲ್ತಾನ್ ಇದ್ದ, ಹೈದರಾಲಿ ಇದ್ದರು, ಯುವರಾಜ ಅಂತ ಇದ್ರು. ವಿವೇಚನೆ ಮುಖ್ಯ, ಮಗನಿಗೆ ವಿವೇಚನೆ ಇಲ್ಲದೆ ಮಾತಾಡವನೆ ಅಂತ ಸರಿಪಡಿಸ್ಬೇಕು. ಸಿ ಮುಖ್ಯಮಂತ್ರಿ ಆದವರು ಇದಕ್ಕೆಲ್ಲ ಗಲಾಟೆಗೆ ಅವಕಾಶ ಕೊಡಬಾರ್ದು. ಮಹಾರಾಜ ಹೆಸರು ಬೇಡಪ್ಪ, ಅವರು ಉತ್ತಮವಾದ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ತಿಳಿ ಹೇಳಬೇಕು. ಇಲ್ಲಿ ಆಗತಕ್ಕಂಥ ಮುಂದಕ್ಕೆ ಚಳುವಳಿಗಳು ಬೇಡ. ಅವನು ಇಲ್ಲಿ ಅಪ್ಪಿತಪ್ಪಿ ಅವಿನ್ನೂ ಪ್ರೌಢಾವಸ್ಥೆಯಲ್ಲ ಅವನೇ, ಇನ್ನೂ ರಾಜಕೀಯದಲ್ಲಿ ಪ್ರೌಢಾವಸ್ಥೆಯಲ್ಲಿ ಅವನೇ, ಇನ್ನೂ ಮೆಚೂರಿಲ್ಲ. ಆದ್ದರಿಂದ ಅವನು ಪರಿಗಣಿಸಬೇಡಿ, ಅವ್ನು ಸ್ಟೇಟ್ಮೆಂಟ್ ಕೊಟ್ಟರೆ ಸಾಕಪ್ಪ. ಹಾಗೆ ನನ್ನ ಹೆಸರು ಕೃಷ್ಣ ಅಂತ, ಎಕ್ಸ್ ಡೆಪ್ಟಿ ಮೇಯರ್.